ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲ ಪ್ರಾರಂಭದಲ್ಲಿ ಬಂದಿರತಕ್ಕಂಥದ್ದು ಏನು ಫೈಂಡಿಂಗ್ಸ್ ಮೂಲಕ ಎಲ್ಲರಿಗೂ ಆ ಮಾಹಿತಿ ಬಂದಿದೆ ನಾವು ಏನು ಮೊದಲಿನಿಂದನೂ ಕೂಡ ನಾವು ನಮ್ಮ ನಿಲುವು ಪಕ್ಷದ ನಿಲುವು ಇರ್ಬೋದು ನಮ್ಮ ಮೈಸೂರಿನ ಭಾಜಪಿನ ನಿಲುವು ಇರ್ಬೋದು ನನ್ನದೇ ಆದ ವೈಯಕ್ತಿಕ ನಿಲುವು ಇರ್ಬೋದು ಮುಖ್ಯಮಂತ್ರಿಗಳು ತಮ್ಮ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಕಾರಣಕ್ಕಾಗಿ ಈ ಒಂದು ಏನು ಹಗರಣ ಆಚೆ ಬಂದಿರೋ ಕಾರಣಕ್ಕಾಗಿ ತಮ್ಮದೇ ಆದ ತವರು ಕ್ಷೇತ್ರದಲ್ಲಿ ಒಂದು ಏನು ಮೈಸೂರಿನ ಅಭಿವೃದ್ಧಿಗೆ ಒಂದು ಇತಿಹಾಸ ಇರುವಂಥದ್ದು ಸಂಸ್ಥೆ ಮೂಡ ಅಂಥ ಸಂಸ್ಥೆಯಲ್ಲಿ ಒಂದು ಹಗರಣ ನಡೆದಿರೋ ಕಾರಣಕ್ಕಾಗಿ ಅವರು ತಮ್ಮ ರಾಜೀನಾಮೆ ಕೊಟ್ಟು ಒಂದು ಫ್ರೀಯಾಗಿರೋವಂಥದ್ದು ಅವರದ್ದು ಪ್ರಭಾವ ಇಲ್ಲದೇ ಇರುವಂಥದ್ದು ಒಂದು ಸಂಸ್ಥೆ ಮೂಲಕ ಇದು ತನಿಖೆ ಆಗಬೇಕಾಗಿ ನಾವು ಅಂದಿನ ಕಾಲದಲ್ಲಿ ಆಗ್ರಹಿಸ್ತಾ ಬಂದಿದ್ದೀವಿ ಈ ಸಂಬಂಧಪಟ್ಟಿರುವಂಥದ್ದು ಇಡಿಗೂ ಕೂಡ ಈ ಕೇಸ್ ಬಂತು ಯಾಕಂದರೆ ಅವರ ಒಂದು ಏನು ಅಲ್ಲಿ ಡಿಸ್ಪ್ರಪೋರ್ಷನೇಟ್ ಏನೋ ಸೈಟ್ಸ್ದು ವಿಚಾರ ಬಂದಾಗ ಅವ್ರಿಗೂ ಕೂಡ ಅದು ಬಂದಿತ್ತು ಆ ಸಮಯದಲ್ಲಿ ಅವರು ಕೂಡ ಒಂದು ತನಿಖೆ ಮಾಡಿದ ನಂತರ ಇದು ಒಂದು ಇದು ಹಗರಣ ಏನಿದೆ ಅತಿ ದೊಡ್ಡದು ಅಂತ ಹೇಳಿ ಅದು ಬರೀ ಈ ಏನು ಅವರು ಹದಿನಾಲ್ಕು ಏನೋ ಏನು ಮುನ್ನೂರು ಕೋಟಿಯಷ್ಟು ಹಗರಣ ಆಗಿರ್ಬೋದು ನಂತರ ಏನು ನೂರ ನಲ್ವತ್ತೆರಡು ಆಸ್ತಿ ಇದೆ ಸ್ಥಿರಾಸ್ತಿಗಳನ್ನು ಏನೋ ಇದು ಇದಾಗಬೇಕಾಗಿರೋದು ಅವರು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಆಗ್ರಹಿಸೋದು ಮುಖ್ಯಮಂತ್ರಿಗೆ ದಯವಿಟ್ಟು ಅದು ಒಂದು ಜವಾಬ್ದಾರಿಯುತ ಸ್ಥಾನ ಇದು ಭಾಳ ಇಡೀ ರಾಜ್ಯದ ಒಂದು ಸಮಸ್ತ ಕನ್ನಡಿಗರ ಒಂದು ಪ್ರತಿನಿಧಿಸುವಂಥದ್ದು ಕರ್ತವ್ಯ ಇದೆ ಆ ಸ್ಥಾನಕ್ಕೆ ಸೊ ಆ ನಿಟ್ಟಿನಲ್ಲಿ ಅವರು ರಾಜೀನಾಮೆ ಕೊಟ್ಟು ಈ ತನಿಖೆ ಮುಗಿಯುವವರೆಗೂ ಅವರು ರಾಜೀನಾಮೆ ಕೊಟ್ಟು ತನಿಖೆ ಏನು ವರದಿ ಬರುತ್ತೆ ಅದರ ಒಂದು ಆಧಾರದ ಮೇಲೆ ಮುಂದುವರಿಯುತ್ತೆ ಯಾಕೆಂದರೆ ಈಗ ಇಡಿ ಡಿ ಕೊಟ್ಟಿರುವಂಥ ಪ್ರಕ್ರಿಯೆಯಲ್ಲಿ ಅಧಿಕಾರ ಅಕ್ರಮ ಕ್ಲಿಯರ್ ಮಾಡಿದ್ದಾರೆ ಅಲ್ಲಿ ಒಂದೊಂದು ತನಿಖೆ ಮುಂದುವರಿತೀರಿ ಕಾಣ್ತಾ ಇದೆ ತನಿಖೆ ಮುಗಿಯೋದು ಇನ್ನೂ ತನಿಖೆ ಮುಗ್ದಿರೋದು ಬರೀ ಇದು ಫೈಂಡಿಂಗ್ ಬಂದಿರೋದು ಫೈಂಡಿಂಗ್ ಬಂದಿರೋದು ಇನ್ನು ಮುಂದೆ ತನಿಖೆ ಆಗಬೇಕಾಗಿದೆ ಯಾವ ರೀತಿ ಅದು ಪಡ್ಕೊಂಡ್ರು ಅದು ಮತ್ತು ಇದು ಆ ಫಿಫ್ಟಿ ಫಿಫ್ಟಿ ಹೈಟ್ ನಿವೇಶನದಲ್ಲಿ ಯಾರು ಯಾರು ಅಡ್ವಾಂಟೇಜ್ ತೊಗೊಂಡಿದ್ದಾರೆ ಇತ್ಯಾದಿ ಎಲ್ಲ ಭಾಳಷ್ಟು ಇದೆ ತನಿಖೆ ಮಾಡೋದು ಇದಕ್ಕೇನು ಅಂತ್ಯ ಇಲ್ಲ ಹಿಂದೇನು ಸಹ ಅವರು ಸೈಟು ತಿರ್ಗಾ ಅದು ರಿಟರ್ನ್ ಮಾಡೋದ ಕಾರಣಕ್ಕಾಗಿ ತನಿಖೆ ಮುಗಿಯೋಲ್ಲ ಏನೋ ತಪ್ಪಾಗಿದ್ರೆ ಸಂಪೂರ್ಣವಾದ ಒಂದು ತನಿಖೆ ಆಗಬೇಕಾಗಿದೆ ಇಲ್ಲಿಗೆ ವಿಚಾರ ಏನು ಮುಗ್ದಿಲ್ಲ ಮತ್ತು ಅವರು ಒಪ್ಕೊಂಡಿದ್ದಾರೆ ಸೈಟ್ ಏನು ಪುನಃ ರಿಟರ್ನ್ ಮಾಡಿರೋ ನಂತರ ಅದು ಒಪ್ಕೊಂಡಿದ್ದಾರೆ ಇಂಥ ಒಂದು ತಪ್ಪಾಗಿದೆ ಅಂತ ಇಂಥ ಒಂದು ಹಗರಣ ನಡೆದಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ ಅದಕ್ಕಾಗಿ ಮತ್ತು ಇವತ್ತು ನಡೀತಾ ಇರುವಂಥ ತನಿಖೆಯ ಒಂದು ದೃಷ್ಟಿಯಲ್ಲಿ ಅವ್ರು ರಾಜೀನಾಮೆ ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ ಈಗ ಬಿಜೆಪಿ ಇನ್ನು ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ ಏನು ರೌಂಡ್ಗಳು ಏನಿಲ್ಲ ನಿರಂತರವಾಗಿ ನಮ್ಮ ಹೋರಾಟ ನಡೀತಾ ಇದೆ ಕಾನನಾತ್ಮಕವಾಗಿ ಮುಂದುವರಿತಾ ಇದೆ ಇನ್ನಿಂದಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹೌದು ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನದಲ್ಲಿ ನಮ್ಮ ಪ್ರತಿಭಟನೆ ಇತ್ಯಾದಿಗಳು ನಡೀತದೆ ಆದರೂ ಸಹ ಕಾನೂನಾತ್ಮಕವಾದ ಒಂದು ವರದಿಯ ಮೂಲಕ ಇದಕ್ಕೆ ಒಂದು ಅಂತ್ಯ ಬರುತ್ತೆ ಸಿದ್ದರಾಮಯ್ಯ ಷಡ್ಯಂತ್ರ ರಾಜಕೀಯ ಷಡ್ಯಂತ್ರದ ಫಲ ಅಷ್ಟೇ ಅನ್ನುವಂಥದ್ದು ಅದು ನಿಜ ಅಂದರೆ ಅವರು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಲಿ ಇಂಥ ಒಂದು ಫ್ರೀ ಆಗಿರುವಂಥದ್ದು ಓಪನ್ ಸೋರ್ಸಲ್ಲಿ ಅವರ ತನಿಖೆ ಮೂಲಕ ಅವರ ಇದು ಏನು ಅದು ಸ್ಪಷ್ಟವಾಗಿ ಬರಲಿ ಅವರ ಹೇಳಿಕೆ ನೈತಿಕ ಹೊಣೆ ಹೊರಬೇಕು ನೈತಿಕ ಹೊಣೆ ಬರಬೇಕಂದ್ರೆ ಅವರು ಇಂಥ ಒಂದು ವರದಿಯ ಮೂಲಕ ಅದು ಬರಬೇಕಾಗಿದೆ ಯಾವುದೇ ಇದ್ರೆ ನಾವು ಎಲ್ಲ ಕೂಡ ನಾವು ಕ್ಲೇಮ್ ಮಾಡ್ಕೋಬೋದು ಆದರೆ ಅಧಿಕೃತವಾದ ಒಂದು ನ್ಯಾಯಾಲಯ ಅಥವಾ ಒಂದು ಸಿ ಬಿ ಐ ಅಥವಾ ಒಂದು ಇ ಡಿ ಮೂಲಕ ನಿಮಗೆ ನೀವು ಇನೋಸೆಂಟ್ ಆಗಿದ್ದೀರಾ ಅಂತ ಅವರು ಸ್ಪಷ್ಟವಾಗಿ ಇದೆ ಅಂತ ಇದು ಈಗಾಗಲೇ ಹೇಳಿದ್ರು ಮೊದಲನೇ ಹಂತ ಅಂತ ಹೇಳ್ತಾ ಇದ್ದಾರೆ ಇದು ಒಂದು ಪ್ರಕ್ರಿಯೆ ಎಷ್ಟು ಸುಲಭವಾಗಿ ಆಗೋದಿಲ್ಲ ಮತ್ತೆ ಅನೇಕ ದಶಕಗಳಿಂದ ಇಂಥ ಒಂದು ಷಡ್ಯಂತ್ರ ಇರ್ಬೋದು ಇಂಥ ಒಂದು ಭ್ರಷ್ಟ ಏನು ಬೆಳವಣಿಗೆಯನ್ನು ನೀವು ನೋಡ್ತಾ ಬಂದಿದ್ದೀವಿ ನಮ್ಮ ಮೂಡಾದಲ್ಲಿ ಸೊ ಇದಕ್ಕಾಗಿ ಅದನ್ನ ಪೂರ್ತಿ ಕ್ಲೀನ್ ಅಪ್ ಮಾಡಕ್ಕೆ ಒಂದಷ್ಟು ವರ್ಷಗಳು ಆಗುತ್ತೆ ಆದರೆ ಕೆಲವು ಏನು ನಿರ್ದೇಶನಗಳು ತಗೊಂಡಿದ್ದಾರೆ ಅದು ನಾವು ಸ್ವಾಗತ ಮಾಡ್ತೀವಿ ಅಂತ್ಯಕ್ಕೆ ಏನು ಸೈಟ್ಗಳು ಬಡಾವಣೆಗಳು ಇದು ಅದ ಸಂಬಂಧಪಟ್ಟಿರುವಂಥ ಸ್ಥಳೀಯ ಏನು ಪಟ್ಟಣ ಪಂಚಾಯತ್ ಇರ್ಬೋದು ನಗರಸಭೆ ಇರ್ಬೋದು ಅಥವಾ ನಮ್ಮ ಇಲ್ಲಿ ಎಮ್ ಸಿ ಸಿಗೆ ಏನು ಆ ಬಡಾವಣೆಗಳು ಕೊಡ್ತಾ ಇರೋದು ಅದು ಸ್ವಾಗತ ಮಾಡ್ತೀವಿ ಆದರೂ ಸಹ ಅದು ಇಲ್ಲಿಗೆ ಅಂತ್ಯ ಅಲ್ಲ ಅದರ ಅಭಿವೃದ್ಧಿ ಆಗಬೇಕಾಗಿದೆ ಅಭಿವೃದ್ಧಿ ಲೆಕ್ಕದಲ್ಲಿ ಕೆಲವು ಹಿನ್ನಡೆ ಆಗಿದ್ದಾವೆ ಅಲ್ಲಿ ಮೂಡ ಕಲೆಕ್ಟ್ ಮಾಡಿರುವಂಥ ಚೆಸ್ಸು ಇರ್ಬೋದು ಅದು ಕೂಡ ಅದನ್ನ ಉಪಯೋಗಿಸಿಲ್ಲ ಬರೀ ಒಂದು ಏನು ನಮ್ಮ ಬೋರ್ವೆಲ್ ಇದು ನಿರ್ಮಾಣ ಮಾಡಿದ ನಂತರ ಅವರು ಸೈಟನ್ನು ಕೊಟ್ಟಿದ್ದಾರೆ ಅಲ್ಲಿ ಯು ಜಿ ಡಿ ಇಲ್ಲ ವಿದ್ಯುತ್ ಇಲ್ಲ ಇತ್ಯಾದಿ ಎಲ್ಲ ಇಲ್ಲ ಸೊ ಇದು ಕ್ಲೀನ್ ಅಪ್ ಮಾಡೋದು ಭಾಳ ಒಂದು ಸಮಯ ಆಗುತ್ತೆ ಮತ್ತು ಅದು ನಮ್ಮ ಅಲ್ಲಿ ಸಂಗ್ರಹಿಸಿರುವಂಥ ಸೆಸ್ಸು ಕೂಡ ಎಲ್ಲಿ ಹೋಗಿದೆ ಅಂತ ನಾವು ಪ್ರಶ್ನೆ ಮಾಡಲೇಬೇಕು ಯಾಕಂದರೆ ಸಮ ಸ್ಥಳೀಯರು ಆ ಸೆಸ್ ಕಟ್ಟಿರೋದು ಇಂಥ ಸೌಲಭ್ಯಗಳು ಕೊಡೋದಿಕ್ಕೆ ಸೊ ಅದು ಕೂಡ ನಾವು ಒಂದು ತನಿಖೆ ಆಗಬೇಕಾಗಿದೆ ಪ್ರತಾಪ್ ಸಿಂಹ ರಾಜ್ಯಾಧ್ಯಕ್ಷರಿಗೆ ಮನವಿ ಅವರ ಏನು ಹಿಂದಿನ ಒಂದು ಮೂರ್ನಾಲ್ಕು ತಿಂಗಳಿಂದ ಏನೇನು ಚಟುವಟಿಕೆಗಳು ಮಾಡ್ತಾ ಇದ್ದಾರೆ ಅದರ ವಿರುದ್ಧವಾಗಿ ಇಲ್ಲಿ ಕಾರ್ಯಕರ್ತರು ಅದು ಇಷ್ಟಪಟ್ಟಿಲ್ಲ ಅಂತ ಭಾಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ ಅವರು ಮಾಜಿ ಸಂಸದರಾಗಿ ಅದು ಕೂಡ ಒಂದು ಗೌರವ ಇದೆ ಆ ಸ್ಥಾನಕ್ಕೆ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕಾಗಿದೆ ನಾವು ಕೂಡ ಸಂಸದರಾಗಿ ಪಕ್ಷದ ನಿಲುವು ಮೂಲಕ ಪಕ್ಷದ ಒಂದು ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕಾಗಿದೆ ಅದು ಭಾಳ ಸ್ಪಷ್ಟವಾಗಿರುವಂಥದ್ದು ಆ ನಿಟ್ಟಿನಲ್ಲಿ ಕಾರ್ಯಕರ್ತರು ನಾವು ಹಾಗೆ ಆಗುತ್ತೆ ಯಾಕೆಂದರೆ ಅವರು ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತಿರುವಂಥದ್ದು ಅವರು ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ರಾಜ್ಯದಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದೀವಿ ಅಧಿಕಾರ ಇಲ್ಲದೇ ಇರೋ ಸಮಯದಲ್ಲಿ ಇಂಥ ಒಂದು ಏನು ಒಗ್ಗಟ್ಟು ಪ್ರದರ್ಶನ ಆಗಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ ಸೊ ಈ ನಿಟ್ಟಿನಲ್ಲಿ ಈ ಕಾರ್ಯಕರ್ತರು ಇಂಥ ಬೇಡಿಕೆಗಳು ಕೊಟ್ಟಿದ್ದಾರೆ ಮೇಲೆ ಏನು ನಮ್ಮ ರಾಜ್ಯ ಅಧ್ಯಕ್ಷರು ಇರ್ಬೋದು ಆ ಒಂದು ನಾಯಕರು ಇರ್ಬೋದು ಅವರು ತೀರ್ಮಾನ ಸರ್ ನೋಡಿ ನಾವು ಎಲ್ಲ ಏಕತೆಗಾಗಿ ನಾವು ಎಲ್ಲರಲ್ಲೂ ಮನವಿ ಮಾಡೋದು ಅವ್ರು ವಿನಂತಿ ಮಾಡೋದು ಯಾವಾಗಲೂ ಸಹ ಇವತ್ತುವರೆಗೂ ಸಹ ನಾವು ಯಾರೇ ಇರಲಿ ಪ್ರತಾಪ್ ಸಿಂಹ ಅಲ್ಲ ಯಾರೇ ಇರಲಿ ಅವ್ರ ಜೊತೆ ಕೂತ್ಕೊಂಡು ಏನೇ ಸಮಸ್ಯೆ ಇದ್ರೆ ಬಗೆಹರಿಸ್ಬಿಟ್ಟು ನಾವು ಒಗ್ಗಟ್ಟಾಗಿ ಮುಂದುವರಿಯುವಂಥದ್ದು ನಾವೆಲ್ಲರೂ ಯಾವತ್ತು ಹೇಳೋದು ಅದೇ ರೀತಿ ನಾವು ಸಹ ಮೈಸೂರಲ್ಲಿ ಮುಂದುವರಿ ಪ್ಯಾಲೇಸ್ ನಮ್ಮ ಅರಮನೆ ವಿಚಾರದಲ್ಲಿ ನಾನು ಆಗಲೇ ಹೇಳಿದ್ದೀನಿ ಅದು ಕಾನೂನಾತ್ಮಕವಾಗಿ ಮುಂದುವರಿಯುತ್ತೆ ನಾನೇನು ಈ ಸಂಸದರ ದೃಷ್ಟಿಯಲ್ಲಿ ಅದಕ್ಕೇನು ನಾನು ಭಾಗವಹಿಸೋದಿಲ್ಲ ನಮ್ಮ ತಾಯಿಯವರು ಅರಮನೆ ಕಚೇರಿ ಏನಿದೆ ಅದಕ್ಕೆ ಅವರು ನಿರ್ಣಯ ತಗೋ ಕಚೇರಿ ಏನಿದೆ ಅದಕ್ಕೆ ಅವರು ನಿರ್ಣಯ ತಗೋತಾರೆ ಅದೇ ಅದೇ ರೀತಿಯಾಗಿ ಮುಂದುವರಿಯುತ್ತೆ ಅರಮನೆ ಇದು ಸಮಸ್ಯೆಗಳು ಜಾಸ್ತಿ ನೀವು ಗಮನ ಹರಿಸ್ತಾ ಇರೋ ಕಾರಣಕ್ಕಾಗಿ ನಾವು ಕೂಡ ಇದು ರಾಜಕೀಯ ದೃಷ್ಟಿ ರಾಜಕೀಯ ಒಂದು ವೃತ್ತ ಜೀವನ ಶುರುವಾಗಿದ ನಂತರ ಇದು ನಿರಂತರವಾಗಿ ನಡೀತಾ ಇರೋದು ಇದೇನು ನಾವು ಸಂಸದರಾಗಿರೋ ಕಾರಣಕ್ಕಾಗಿ ಅವರು ಜಾಸ್ತಿ ಮಾಡ್ತಾ ಇದ್ದಾರೆ ಕಡಿಮೆ ಮಾಡ್ತಾ ಇರೋದು ಅಂತ ನಮಗೆ ನಿಜಕ್ಕೂ ಏನು ಆದ ನಿಲುವಿಲ್ಲ ಆದರೂ ಸಹ ಇದು ನಿರಂತರವಾಗಿ ಇಂಥ ಒಂದು ಕೇಸ್ಗಳು ಬರ್ತಾ ಇರುತ್ತೆ ಸರ್ಕಾರದಿಂದ ನಮ್ಮ ವಿರುದ್ಧವಾಗಿ ಇಂಥ ಒಂದು ಏನು ನ್ಯಾಯಾಲಯದಲ್ಲಿರ್ಬೋದು ಇಂಥ ಒಂದು ಏನು ನಮ್ಮ ಆಸ್ತಿಯನ್ನು ಅವರು ಸರ್ಕಾರಿ ಆಸ್ತಿ ಅಂತ ಕ್ಲೇಮ್ ಮಾಡುವಂಥದ್ದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿದೆ ಆ ಥರ ಏನೇ ಶುರು ಆಗಿದ್ದು ಅಲ್ಲಿ ಇದು ಮುಖ್ಯಮಂತ್ರಿಯವರು ಆವಾಗ ಜೆ ಡಿ ಎಸ್ ಅಲ್ಲಿದ್ದರು ಅವರೇ ಈ ಏನು ಎರಡು ಭೂ ಏನು ಆಕ್ವಜಿಷನ್ ಆ್ಯಕ್ಟ್ಗಳು ಮೈಸೂರು ಅರಮನೆ ಇರ್ಬೋದು ಬೆಂಗಳೂರು ಅರಮನೆಗಳು ಅವರೇ ರಕ್ಷಣೆ ಮಾಡಿದ್ದು ಅಂತ ಎಲ್ಲರಿಗೂ ಗೊತ್ತಿದೆ ಅಲ್ಲಿಗೆ ಅದು ನಿರಂತರವಾಗಿ ನಡೀತಾ ಇದೆ ಒಂದೊಂದು ಸರ್ಕಾರ ಬಂದಾಗೆ ಅದು ಒಂದು ಸ್ವಲ್ಪ ಪರಿಹಾರ ಸಲ ಆಗ್ತಾಯಿತ್ತು ಒಂದು ಸ್ವಲ್ಪ ಹಿನ್ನಡೆಯೂ ಆಗ್ತಾ ಇತ್ತು ಆದರೂ ಸಹ ನ್ಯಾಯಾಲಯದಲ್ಲಿ ಭಾಳ ಸ್ಪಷ್ಟವಾಗಿದೆ ಆದೇಶ ಈ ಟಿ ಡಿ ಆರ್ ಕೊಡಲೇಬೇಕು ಅಂತ ಅವರು ಅದೇನಾದರೂ ಅವರ ಏನು ನಿಲುವು ಇದೆ ಅವರು ತೀರ್ಮಾನ ಮಾಡ್ಕೊಂಡು ಅವ್ರು ಮುಂದುವರಿತಾರೆ ಅದೆಲ್ಲನೂ ಕೂಡ ನಮಗೆ ಆದೇಶ ಬರೋದು ನಮಗೆ ನಿರ್ದೇಶನ ಬರೋದು ನಮ್ಮ ಕೋರ್ಟ್ ಆಗ್ತಾ ಇದಾರೆ ಇದೇನು ನಾನು ಬಂದಿರೋ ಕಾರಣಕ್ಕಾಗಿ ಅದು ಟಾರ್ಗೆಟ್ ಆಗ್ತಾ ಇಲ್ಲ ಇದು ನಿರಂತರವಾಗಿ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಆಗ್ತಾ ಇರೋದು